ನಮಸ್ತೆ ವೀಕ್ಷಕರೇ, ಈ ದಿನ ಮಹಾಮೃತ್ಯುಂಜಯ ಮಂತ್ರದ ಮಹತ್ವವನ್ನು ತಿಳಿಯೋಣ. ಮಹಾಮೃತ್ಯುಂಜಯ ಮಂತ್ರವನ್ನು ದೀರ್ಘಾಯುಷ್ಯು ಪಡೆಯಲು ಜಪಿಸಲಾಗುತ್ತದೆ. ಹಠಾತ್ ಮರಣವನ್ನು ತಪ್ಪಿಸಲು ಹಾಗೂ ದೈಹಿಕ ಮತ್ತು ಮಾನಸಿಕ ಶಾಂತಿಯನ್ನು ಪಡೆಯಲು ಈ ಮಹಾಮೃತ್ಯುಂಜಯ ಮಂತ್ರವನ್ನು ಪಠಿಸಲಾಗುತ್ತದೆ. ಯಮನಿಂದ ರಕ್ಷಿಸಿದ ನಂತರ ಶಿವನು ಮಾರ್ಕಂಡೇಯನಿಗೆ ಈ ಮಂತ್ರವನ್ನು ನೀಡಿದನು. ಈ ಇಡೀ ಜಗತ್ತನ್ನು ಕಾಪಾಡುವ ಮೂರು ಕಣ್ಣುಗಳ ಶಿವನನ್ನು ನಾವು ಪೂಜಿಸುತ್ತೇವೆ. ಈ ಇಡೀ ಪ್ರಪಂಚದಲ್ಲಿ ಸುಗಂಧವನ್ನು ಹರಡುವ ಭಗವಂತ ಶಂಕರನು ನಮ್ಮನ್ನು ಸಾವಿನ ಬಂಧನದಿಂದ ಮುಕ್ತಗೊಳಿಸಲು ಇದರಿಂದ ನಾವು ಮೋಕ್ಷವನ್ನು ಪಡೆಯಬಹುದು. ಶ್ರಾವಣ ಮಾಸದಲ್ಲಿ ಈ ಮಂತ್ರವನ್ನು ಪಠಿಸುವುದರಿಂದ ಅತ್ಯಂತ ಮಂಗಳಕರವೆಂದು ಪರಿಗಣಿಸಲಾಗಿದೆ. ಈ ಮಂತ್ರವನ್ನು ಪಠಿಸುವಾಗ ರುದ್ರಾಕ್ಷಿಯ ಜಪಮಾಲೆಯನ್ನು ಬಳಸಬೇಕಾಗುತ್ತದೆ. ರುದ್ರಾಕ್ಷ ಮಣಿಮಾಲೆಯನ್ನು ಕೈಯಲ್ಲಿ ಹಿಡಿದುಕೊಂಡು ಮಂತ್ರವನ್ನು ಪಠಿಸಬೇಕು. ಶಿವಲಿಂಗದ ಮುಂದೆ ಕುಳಿತು ಮಂತ್ರವನ್ನು ಜಪಿಸಬೇಕು. ಒಂದು ವೇಳೆ ಮೇಲೆ ಹೇಳಿದವುಗಳು ಸಾಧ್ಯವಾಗದೇ ಇದ್ದಲ್ಲಿ ನಿಮ್ಮ ಚಿತ್ತದಿಂದ ಮಂತ್ರವನ್ನು ಜಪಿಸಿ ಶಿವನಿಗೆ ಹೇಳಿ, ನನ್ನ ಪ್ರಭು ಶಿವನೇ, ಕೆಲವು ಅನಿವಾರ್ಯ ಕಾರಣಗಳಿಂದ ನಾನು ಜಪ ಮಾಡುವ ನಿಯಮಗಳನ್ನು ಅನುಸರಿಸಲು ಸಾಧ್ಯವಾಗುತ್ತಿಲ್ಲ. ಮಹಾಮೃತ್ಯುಂಜಯ ಮಂತ್ರ ದಯವಿಟ್ಟು ನನ್ನನ್ನು ಕ್ಷಮಿಸಿ. ನಾನು ಪೂರ್ಣ ಗೌರವ ಮತ್ತು ನಂಬಿಕೆಯಿಂದ ಮಂತ್ರವನ್ನು ಜಪಿಸುತ್ತಿದ್ದೇನೆ. ಆದ್ದರಿಂದ ದಯವಿಟ್ಟು ನನಗೆ ಸಹಾಯ ಮಾಡಿ ಮತ್ತು ನನ್ನನ್ನು ಆಶೀರ್ವದಿಸಿ ಎಂದು ಶಿವನಲ್ಲಿ ಮೊರೆ ಹೋಗಬೇಕು. 12 ಗಂಟೆಯ ನಂತರ ಮಹಾಮೃತ್ಯುಂಜಯ ಮಂತ್ರವನ್ನು ಪಠಿಸಬಾರದು. ಮಂತ್ರದ ಪಠಣ ಮುಗಿದ ನಂತರ ಹವನ ಮಾಡುವುದು ಉತ್ತಮ. ಶಿವನ ಮಹಾಮೃತ್ಯುಂಜಯ ಮಂತ್ರವು ಅಕಾಲಿಕ ಮರಣ, ಮಹಾರೋಗ, ಸಂಪತ್ತು ನಷ್ಟ, ಗೃಹ ಸಂಕಟ, ಗ್ರಹ ಅಡಚಣೆ, ಗ್ರಹ ಬಾಧೆ, ಶಿಕ್ಷೆಯ ಭಯ, ಆಸ್ತಿ ವಿವಾದ ಈ ಎಲ್ಲ ಪಾಪಗಳಿಂದ ಮುಕ್ತಿಯನ್ನು ನೀಡುತ್ತದೆ. ಹಾಗೂ ಇದರ ಅದ್ಭುತ ಪ್ರಯೋಜನಗಳು ಮತ್ತು ಫಲಗಳು ನಿಮಗೆ ಕಂಡುಬರುತ್ತದೆ. ಈ ಎಲ್ಲ ಸಮಸ್ಯೆಗಳನ್ನು ಹೋಗಲಾಡಿಸಲು ಮಹಾಮೃತ್ಯುಂಜಯ ಮಂತ್ರ ಅಥವಾ ಲಘು ಮೃತ್ಯುಂಜಯ ಮಂತ್ರವನ್ನು ಪಠಿಸಲಾಗುತ್ತದೆ. ಮಹಾಮೃತ್ಯುಂಜಯ ಮಂತ್ರ: ತ್ರಯಂಬಕಂ ಯಜಾಮಹೇ ಸುಗಂಧಿಂ ಪುಷ್ಟಿವರ್ಧನಂ ಊರ್ವಾರುಕಮಿವ ಬಂಧನಾನ್ ಮೃತ್ಯೋರ್ಮುಕ್ಷಿ ಯಮಾಮೃತಾತ್. ಇನ್ನು ಈ ಮಂತ್ರದ ಅರ್ಥವನ್ನು ತಿಳಿಯೋಣ. ಓ ಮೃತ್ಯುಂಜಯನೇ, ಬಳ್ಳಿಯಿಂದ ತಾನಾಗಿ ಕಳಚಿಕೊಳ್ಳುವ ಹಣ್ಣಿನಂತೆ ನಾನು ನಶ್ವರವಾದ ಸಂಸಾರದಿಂದ ಕಳಚಿಕೊಳ್ಳುವಂತೆ ನನ್ನಲ್ಲಿ ಪುಷ್ಟಿಯನ್ನು ತಂದು ನಾನು ಪಕ್ವವಾಗುವಂತೆ ಮಾಡು. ಸ್ಥಿರವಾದುದು, ಶಾಶ್ವತವಾದುದು, ಅನಂತವಾದುದರ ಕಡೆಗೆ ಹೋಗುವ ನನ್ನ ಯತ್ನದಿಂದ ನನ್ನನ್ನು ಬಿಡಿಸಬೇಡ ಎಂದು ಅರ್ಥ. ಧನ್ಯವಾದಗಳು ಸ್ನೇಹಿತರೆ, ಎಲ್ಲರಿಗೂ ಶುಭವಾಗಲಿ.